ನಾನು ಇವತ್ತು ನಮ್ಮ ಕಡೆ ಪದ್ಧತಿಯಲ್ಲಿ ತಗಡು ಚಪಾತಿ ಮಾಡಿ ತೋರಿಸ್ತೀನಿ. ನೀವು ಕೂಡ ತಗಡು ಚಪಾತಿ ಮಾಡೋರಿದ್ದರೆ ಈ ರೀತಿ ಮಾಡಿಬಿಡಿ. ಒಂದೇ ಸರ್ತಿ ಹತ್ತತ್ತು ಇಪ್ಪತ್ತು ಚಪಾತಿ ಒಂದೇ ಸರ್ತಿ ಮಾಡ್ಕೋಬೋದು. ಅದು ಯಾವ ರೀತಿ ಎಷ್ಟು ಸಡನ್ ಸಡನ್ಲಿ ಮಾಡ್ಕೋಬೋದು ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಹಂಗಂದ್ರೆ ನೀವು ಕೂಡ ತಗಡು ಚಪಾತಿ ತಿನ್ನೋರಿದ್ರೆ ಈ ರೀತಿ ಮಾಡಿಬಿಡ್ರಿ, ಸೂಪರಾಗಿ ಬರ್ತಾವ. ಎಷ್ಟು ತೆಳುವಾಗಿರ್ತಾವಂದ್ರೆ ಫುಲ್ ಸೆ ತೆಳುವಾಗಿ ಹಪ್ಪಳ ಥರ ಇರ್ತಾವೆ ನೋಡ್ರಿ ಚಪಾತಿ. ನೋಡ್ಬೋದು, ಒಂದು ಕಾಗದ ಪೇಪರ್ ಹೆಂಗಿರ್ತಾವ ನೋಡ್ರಿ, ಅಷ್ಟು ತೆಳುವಾಗಿ ಚಪಾತಿ ಮಾಡಿ ಒಂದೊಂದೇ ಸರ್ತಿ ನಾವು ಇಪ್ಪತ್ತು ಇಪ್ಪತ್ತು ಚಪಾತಿ ಲಟ್ಟಿಸಿ ಒಂದೇ ಸರ್ತಿ ಬೇಯಿಸ್ಬೋದು. ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಅದು ನಮ್ಮ ಕಡೆ ಏನಂತಾರೆ ತಗಡು ಚಪಾತಿ ಒಂದು ಸೈಡ್ ಬೇಯಿಸಿರ್ತೀವಿ, ಅದು ಸೂಪರಾಗಿರ್ತದೆ. ಹಂಗಂದ್ರೆ ಮಾಡೋ ವಿಧಾನ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ತಗಡು ಚಪಾತಿ ಮಾಡ್ಲಿಕ್ಕೆ ಏನಂದ್ರೆ ನಾವು ಒಂದು ಬೌಲಲ್ಲಿ ಹಿಟ್ಟು ನಾದ್ಕೋಬೇಕಾಯ್ತದ. ನೀವು ಗೋಧಿ ಹಿಟ್ಟು ತೊಗೊಂಡು ನಾದ್ಕೊರ್ರಿ, ಚಂದ ಚಲ್ಸಿರುವಂಥ ಹಿಟ್ಟು ತೊಗೋಬೇಕು. ನಾ ಏನಂದ್ರೆ ಸ್ವಲ್ಪ ಜಾಸ್ತಿನೇ ಮಾಡ್ಲತ್ತೀನಿ, ಹಾಗಾಗಿ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡೀನಿ ರೀ. ಈಗ ನಾ ಹಿಟ್ಟು ತೊಗೊಂಡು ಅದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚಂದ ಹಿಟ್ಟು ನಾವು ಗೋಧಿ ಹಿಟ್ಟು ಯಾವ ರೀತಿ ಕಲಿಸ್ತೀವಲ್ಲ ಹಾಗೆ ಕಲಿಸ್ಕೋಬೇಕು. ಸ್ವಲ್ಪ ಹಿಟ್ಟು ಅಷ್ಟೇ ಮೆತ್ತಗೆ ಕಲಿಸ್ಕೋಬೇಕು ನೋಡಿರಿ. ಈಗ ನೋಡ್ರಿ ಹಿಟ್ಟಿನ ಉಪ್ಪೆಲ್ಲ ಚಂದ ಮಿಕ್ಸ್ ಮಾಡೀನಿ. ಮಿಕ್ಸ್ ಮಾಡಿ ಮ್ಯಾಲಿನ ನೀರು ಹಾಕಿ ಚಂದ ಹಿಟ್ಟು ಮೆತ್ತಗೆ ನಾದ್ಕೊಂಡು ಬಿಡ್ತೀನಿ ನೋಡಿರಿ. ಇವು ಚಪಾತಿ ಹೆಂಗಂದ್ರೆ ನೀವು ಯಾರಾದ್ರೂ ಸಡನ್ಲಿ ಬೊಕ್ಕೋ ಜನ ಬಂದ್ರಂದ್ರೆ ಏನಪ್ಪ ಚಪಾತಿ ಒಂದೇ ಸರ್ತಿ ಮಾಡ್ಲಾಕ ಅಷ್ಟೆಲ್ಲ ಜನರಿಗೆ ಟೈಮ್ ಇಲ್ದಾಗ ನೀವು ಈ ರೀತಿ ಮಾಡಿದ್ರೆ ಹತ್ತು ನಿಮಿಷದಾಗ ನೂರು ಚಪಾತಿ ಆಗಿಬಿಡ್ತಾವೆ ನೋಡಿರಿ. ಅಷ್ಟು ಫಾಸ್ಟ್ ಆಯ್ತಾವ್ರಿ ಚಪಾತಿ. ಇವೆಲ್ಲ ಉಳ್ಳೆ ಒಮ್ಮೆ ಮಾಡಿ ಇಟ್ಕೊಂಡ್ಬಿಡ್ರಿ. ಹತ್ತು ಚಪಾತಿ ನೋಡಿ ಹತ್ತು ನಿಮಿಷದಾಗ ನೂರು ನೂರು ಚಪಾತಿ ಆಗ್ಬಿಡ್ತಾವೆ. ಹಂಗಂದ್ರೆ ನೀವು ಕೂಡ ಮಾಡಿಬಿಡ್ರಿ. ಎಷ್ಟು ಬೇಕೋ ಅಷ್ಟು ಚಪಾತಿ, ನೂರು, ನೂರ ಐವತ್ತು, ಎರಡು ನೂರು ಚಪಾತಿ ಕೂಡ ಮಾಡ್ಕೊಬೋದು. ಎಷ್ಟು ಬೇಕಾದ್ರೆ ಹಿಟ್ಟು ನಾದಿ ಇಟ್ಕೊಂಡ್ರು ಕೂಡ ಈ ಚಪಾತಿ ಮಾಡ್ಲಕ್ಕ ಬ್ಯಾಸ್ರ ಬರಲ್ಲ ನೋಡ್ರಿ, ಅಷ್ಟು ಸೂಪರಾಗಿ ಬರ್ತಾವ. ಇದು ಏನಂದ್ರೆ ಒಂದು ಸೈಡ್ ಚಂದ ಹವೆದಾಗ ಬೆಂದಿರ್ತಾವೆ ರೀ, ಒಂದು ಸೈಡ್ ಮಾತ್ರ ನಾವು ತ ತಿರುವಿ ತಿರುವಿ ಏನಂದ್ರೆ ಚಪಾತಿ ಮೇಲೆ ಚಪಾತಿ ಹಾಕಿ ತಿರುವಿ ಬೇಯಿಸ್ಬಿಡ್ತೀವಿ. ಹಂಗಾಯ್ತು ನೋಡ್ರಿ ಚಪಾತಿದು. ಈಗ ನಾ ಹಿಟ್ಟು ನಾದ್ಕೊಳತ್ತೀನಲ್ಲ, ಚಂದ ಮೆತ್ತಗೆ ನಾದ್ಕೊಂಡು ನೋಡ್ರಿ ಹಿಟ್ಟು ಈ ರೀತಿ. ಎಷ್ಟು ಚಂದ ನಾವು ಹಿಟ್ಟು ನಾದ್ಕೊಳ್ತೀವಲ್ಲ ಅಷ್ಟು ಚಂದ ತಗಡು ಚಪಾತಿ ಬರ್ತಾವ. ಹಿಟ್ಟು ಗಟ್ಟಿರಬಾರ್ದು ರೀ, ಸ್ವಲ್ಪ ಮೆತ್ತಗಿರ್ಬೇಕು ಹಿಟ್ಟು. ಈಗ ನಾ ಎಲ್ಲ ಹಿಟ್ಟು ಚಂದ ನಾದ್ಕೊಂಡಿನಿ. ನಾದ್ಕೊಂಡ್ರೆ ಹಿಟ್ಟು ನಾವು ಚಂದ ಮೆತ್ತಗೆ ಮಾಡ್ಕೊಂಡು ಈ ಹಿಟ್ಟಿಗೆ ಭೀ ಸ್ವಲ್ಪ ರೆಸ್ಟ್ ಮಾಡಕ್ಕೆ ಬಿಟ್ರೆ ಹಿಟ್ಟು ಚಂದ ನೆಂದು ರೆಡಿ ಆಗ್ತದೆ ರೀ. ಹಾಗಾಗಿ ಹಿಟ್ಟು ಹಿಟ್ಟನ್ನು ಏನು ಮಾಡ್ತೀನಿ ಅಂದ್ರೆ ಒಂದು ಹತ್ತು ನಿಮಿಷ ಚೆನ್ನಾಗಿ ನೆಂದು ನೆನಿಲಕ್ಕ ಬಿಟ್ಬಿಡ್ತೀನಿ. ಒಂದು ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ನೋಡೋಣ ಬರ್ರಿ. ಈಗ ಒಂದು ಹತ್ತು ನಿಮಿಷ ಆಯ್ತು ರೀ, ಹಿಟ್ಟು ಮೆತ್ತಗೆ ನೆಂದದ ನೋಡ್ರಿ. ಇಷ್ಟು ಮೆತ್ತಗಂದ್ರೆ ಚಪಾತಿ ಉಳಿ ಕೈಯಾಗ ಜರಗ್ಬೇಕು, ಹಂಗೆ ಅಷ್ಟು ಮೆತ್ತಗಿರ್ಬೇಕು ನೋಡ್ರಿ, ಹಂಗಿರ್ಬೇಕು. ಈಗ ಮತ್ತೊಂದು ಸರ್ತಿ ಕೈ ಮೆತ್ತಗೆ ಮಾಡ್ಕೋಬೇಕು ಅದು ಚಪಾತಿ ಹಿಟ್ಟಿಗೆ. ಈಗ ಮತ್ತೊಂದು ಸರ್ತಿ ಸ್ವಲ್ಪ ಎಣ್ಣೆ ಹಚ್ಚಿ ಚಂದ ಮೆತ್ತಗೆ ಮಾಡಿ ಈಗ ಬರ್ರಿ ಉಳ್ಳಿ ಮಾಡ್ಕೊಳ್ಳೋರಿ. ಉಳ್ಳಿ ಎಲ್ಲ ಒಮ್ಮೆ ಮಾಡಿ ಇಟ್ಕೊಂಡ್ರಂದ್ರಲ್ಲ ಚಪಾತಿ ಫಾಸ್ಟ್ ಆಯ್ತಾವ್ರಿ. ನೀವು ಒಮ್ಮೆ ನೋಡಿರಿ ಸಣ್ಣ ಸಣ್ಣ ಇಷ್ಟಿಷ್ಟು ಉಳ್ಳಿ ಮಾಡ್ಕೋಬೇಕ್ರಿ. ನಾವು ಚಪಾತಿ ನಾವು ಹಿಟ್ಟು ಹಚ್ಚಿ ಮಾಡ್ಕೋತೀವಲ್ಲ ಚಪಾತಿ, ಅದಕ್ಕೆ ಉಳ್ಳಿ ಸ್ವಲ್ಪ ದೊಡ್ಡದಿರಬೇಕು. ಇದಕ್ಕಂದ್ರೆ ಸ್ವಲ್ಪ ಸಣ್ಣ ಉಳ್ಳಿನೇ ಇರ್ಬೇಕಾಯ್ತವ, ಯಾಕಂದ್ರೆ ತೆಳುವಾಗಿರ್ತಾವೆ, ಸ್ವಲ್ಪ ದೊಡ್ಡ ದೊಡ್ಡ ಬರ್ತಾವೆ ರೀ. ಹಾಗಾಗಿ ನೋಡ್ರಿ ಈಗ ಪೂರಿ ಸೈಜ್ ಪೂರಿ ಎಷ್ಟು ಮಾಡ್ತೀವಲ್ಲ ಪೂರಿ ಸೈಜಿನ ಉಳ್ಳಿ ಎರಡೆರಡು ತೊಗೊಂಡ್ಬಿಡ್ರಿ. ಅದು ಎರಡು ಉಳಿದು ಒಂದು ಉಳ್ಳಿ ಮಾಡ್ಕೋಬೇಕು ಚಪಾತಿಗೆ. ಈಗ ನೋಡಿರಿ ಇಷ್ಟಿಷ್ಟು ಉಳ್ಳಿ ಮಾಡಿ ಒಮ್ಮೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಉಳ್ಳಿ ಒಮ್ಮೆ ಸರ್ತಿ ಮಾಡಿ ಇಟ್ಕೋಬೇಕು, ಅಷ್ಟಿಷ್ಟು ಚಪಾತಿ ಬೇಯಿಸ್ಬೇಕು ರೀ. ಈಗ ನೋಡ್ರಿ ನಾ ಎಷ್ಟು ಉಳ್ಳಿ ಮಾಡ್ಕೊಂಡಿರ್ತೀನಿ, ಮತ್ತೊಂದು ಸರ್ತಿ ಇನ್ನೊಂದು ಸರ್ತಿ ಮತ್ತು ಉಳ್ಳಿ ಮಾಡ್ಕೊಳ್ತೀನಿ.
ಯಾಕಂದ್ರೆ ಒಮ್ಮೆ ಭೀ ನಾವು ಉಳ್ಳಿ ಮಾಡಿ ಇಟ್ಕೊಂಡು ಬಂದ್ರೆ ಸ್ವಲ್ಪ ದಿನ ಗಾಳಿ ಆಡಿದ್ಮೇಲೆ ಒಣಗೋಯ್ತಾವ್ರಿ. ಹಾಗಾಗಿ ನಿಮ್ಗೆ ಎಷ್ಟೆಷ್ಟು ಚಪಾತಿ ಉಳಿ ಬೇಕಲ್ಲ ಅಷ್ಟಿಷ್ಟು ಚಪಾತಿ ಉಳಿ ಒಬ್ರು ಸೈಡಿಗೆ ಮಾಡಿಕೊಡೋರಿದ್ರೆ ಏನು ಫಾಸ್ಟಾಗಿ ಚಪಾತಿ ಆಗುತ್ತಾವಂದ್ರೆ ಹೇಳಕ್ಕೆ ಬೇಡ್ರಿ, ಅಷ್ಟು ಫಾಸ್ಟ್ ಆಯ್ತಾವ್ರಿ. ಈಗ ನೋಡಿರಿ ನಾನು ಎಷ್ಟೆಷ್ಟು ಉಳ್ಳಿ ಮಾಡಿ ಇಟ್ಕೊಂಡೀನಿ, ಒಂದು ಹತ್ತು ಉಳಿ. ಈಗ ಬರ್ರಿ ಇನ್ನೂ ನಾ ಇನ್ನೊಂದು ಸ್ವಲ್ಪ ಉಳ್ಳಿ ಮಾಡ್ತೀನಿ. ಇಷ್ಟೆಲ್ಲ ಉಳ್ಳಿ ಮಾಡ್ಕೊಂಡಾದ್ಮೇಲೆ ಬರ್ರಿ ತಕ್ಲಿ ಚಪಾತಿ ನಮ್ದು ಹೆಂಗದ ಪದ್ಧತಿದಾಗ ಮಾಡೋದಂತ ತೋರಿಸ್ಲತ್ತೀನಿ. ಈಗ ನಾ ತ ಎಲ್ಲ ಉಳ್ಳಿ ರೆಡಿ ಮಾಡಿ ಈ ಕಡೆ ತಗಡ ಕೂಡ ತೊಗೊಂಡು ನೋಡಿರಿ. ತಗಡದ ಮೇಲೆ ಈ ರೀತಿ ಪ್ಲಾಸ್ಟಿಕ್ ಚಿಟ್ಕಾಸ್ಕೋಬೇಕು ರೀ. ಯಾಕಂದ್ರೆ ತಗಡದ ಮೇಲೆ ಪ್ಲಾಸ್ಟಿಕ್ ನಮ್ಮ ಸೈಡ್ ಚಿಟ್ಕಾಸ್ತಾರ, ಒಬ್ರು ಏನು ಮಾಡ್ತಾರೆ ಅದು ಹಾಗೆ ಮಾಡ್ತಾರೆ. ಅದ್ರ ಪ್ಲಾಸ್ಟಿಕ್ ಚಿಟ್ಕಾಸ್ರೆ ಏನೈತಂದ್ರೆ ಚಪಾತಿ ಚಂದ ಎಲ್ಲ ಉಚ್ಕೊಂಡು ಬರ್ತಾವೆ ರೀ. ಹಾಗಾಗಿ ಸ್ವಲ್ಪ ಪ್ಲಾಸ್ಟಿಕ್ ಚಿಟ್ಕಾಸ್ಕೋಬೇಕು ರೀ ಎಣ್ಣೆ ಹಚ್ಚಿ. ಈಗ ನಾ ಒಂದು ಉಳ್ಳಿ ತೊಗೊಂಡು ಅದಕ್ಕೆ ಸ್ವಲ್ಪ ಈ ರೀತಿ ಅಗಲ ಮಾಡಿ ಎಣ್ಣೆ ಹಚ್ಕೊಂಡು, ಈಗ ಎಣ್ಣೆ ತಗಡು ಚಪಾತಿ ಅಂದ್ರೆ ಸ್ವಲ್ಪ ಎಣ್ಣೆ ಯೂಸ್ ಜಾಸ್ತಿ ಮಾಡ್ತಾರೆ ರೀ. ನಾ ಸ್ವಲ್ಪ ಕಡಿಮೆನೇ ಎಣ್ಣೆ ಯೂಸ್ ಮಾಡಿ ಇಷ್ಟು ಚಂದ ತಗಡು ಚಪಾತಿ ಮಾಡಿ ನಿಮಗೂ ಕೂಡ ತೋರಿಸ್ಲತ್ತೀನಿ. ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಹಾರ್ಡ್ ಅನಿಸುತ್ತೆ, ಮತ್ತೇನಿಲ್ಲ ನೋಡ್ರಿ. ಈ ತಗಡು ಚಪಾತಿ ಏನಂದ್ರೆ ಮಧ್ಯದಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಸೈಡಿಗೆ ಅಷ್ಟೇ ಲಟ್ಟಿಸ್ಕೋಬೇಕ್ರಿ. ಜಾಸ್ತಿ ಮಧ್ಯದಲ್ಲಿ ಲಟ್ಸೋ ಅವಶ್ಯ ಅವಶ್ಯಕತೆ ಬೀಳೋದೇ ಇಲ್ಲ ರೀ. ಹಾಗಾಗಿ ಸೈಡಿಗೆ ಮಾತ್ರ ಲಟ್ಟಿಸ್ತಾ ಹೋದ್ರೆ ಇಷ್ಟು ದೊಡ್ಡ ಆಗ್ಬಿಡ್ತಾವೆ ರೀ. ಈಗ ನಾನು ತವಾ ಇಲ್ಲಿ ಬಿಸಿಗೆ ಇಟ್ಕೊಂಡೀನಿ ರೀ. ತವಾ ಮೇಲೆ ಈಗ ಚಪಾತಿ ಹಾಕ್ಲತ್ತೀನಿ ನೋಡ್ರಿ. ಈ ರೀತಿ ತವಾ ಮೇಲೆ ಚಪಾತಿ ಹಾಕ್ಕೊಂಡು ಬಿಡ್ರಿ. ಇದು ಒಂದು ಸೈಡ್ ಬೇಯೋದ್ರಾಗ ಮತ್ತೊಂದು ಚಪಾತಿ ಕೂಡ ಲಟ್ಟಿಸ್ಕೋಬೇಕ್ರಿ. ಅಷ್ಟು ಫಾಸ್ಟಾಗಿ ಮಾಡ್ಕೋಬೇಕಾಗ್ತದೆ ನೋಡ್ರಿ. ಈಗ ಇನ್ನೊಂದು ಉಳ್ಳಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೊಂದು ಉಳ್ಳಿ ಕೂಡ ನಾನೀಗ ಲಟ್ಟಿಸ್ಕೊಳತ್ತೀನಿ. ಸೇಮ್ ಅದೇ ಪ್ರೊಸೆಸಿಂಗ್ ನೋಡ್ರಿ. ಚಪಾತಿ ಏನಂದ್ರೆ ಮಧ್ಯದಾಗ ಈ ರೀತಿ ಕೈಯಿಂದ ತಿರ್ಸ್ಲಾತಿರ್ಬೇಕು, ಆಮೇಲೆ ಈ ಕಡೆ ಲಟ್ಟಿಸ್ತಾ ಇರಬೇಕು. ಆವಾಗ ಚಪಾತಿ ಏನಾಯ್ತಾವ ಅಂದ್ರೆ ಚಂದ ತೆಳ್ಳಗೆ ಬರ್ತಾವೆ ನೋಡ್ರಿ. ಈಗ ನಾವು ಒಂದು ಸೈಡ್ ಚಪಾತಿ ಬೆಂದ ಮೇಲೆ ತಿರುವು ಹಾಕಿನ ಆ ಕಡೆ ಕಾಣತಿರ್ಬೇಕು. ಅದು ಚಪಾತಿ ಯಾವ ಸೈಡ್ ಬೆಂದಿರ್ತವೆ ನೋಡ್ರಿ, ಆ ಸೈಡ್ ಮೇಲೆ ಇದು ಹಾಕಬೇಕು. ಈಗ ಸ್ವಲ್ಪ ಪ್ಲಾಸ್ಟಿಕ್ ಏನೈತದ ಒಂದೊಂದು ಸಲ ಮೆತ್ಕೊಂಡು ಬಿಡ್ತದೆ. ಅದಕ್ಕೆ ಮತ್ತೊಂದು ಸರ್ತಿ ಏನು ಮಾಡ್ಬೇಕು, ಎಣ್ಣೆ ಹೆಚ್ಚು ಹೆಚ್ಚು ಮೆತ್ತಿಸ್ಕೊಂಡೇ ಲಟ್ಟಿಸ್ಬೇಕು. ಯಾಕಂದ್ರೆ ಸ್ವಲ್ಪ ಅದು ತಗಡಿದ ಮೇಲೆ ಜಾಸ್ತಿ ಮೆತ್ಕೊಳ್ಳೋದಿಲ್ಲ. ಒಂದೊಂದು ಸಲ ಒಂದು ಸಲ ಮೆತ್ಕೊಂಡ್ರೆ ಉಚ್ಕೊಳ್ಳೋದು ಭೀ ಇಲ್ಲ ನೋಡ್ರಿ. ಈಗ ಮತ್ತು ಚಪಾತಿ ಒಂದು ಸೈಡ್ ಬೆಂದಿರ್ತದೆ, ಚಪಾತಿ ಹಾಕಿನಲ್ಲ ಆ ಸೈಡ ಚಂದ ಬೇಯ್ಲಾಕ ಬಿಡ್ಬೇಕು ಆ ಸೈಡ. ಮತ್ತು ಕೆಳಗಿನ ಸೈಡ್ ಚಂದ ಬೆಂತಂದ್ರೆ ಮತ್ತು ಈ ಸೈಡ್ ತಿರುವು ಹಾಕ್ಬೇಕು ರೀ. ಈಗ ನೋಡಿರಿ ಇನ್ನೊಂದು ಚಪಾತಿ ಕೂಡ ನಾನು ರೆಡಿ ಮಾಡ್ಕೊಳತ್ತೀನಿ. ಈಗ ಮತ್ತೀಗ ಈ ಸೈಡ್ ಕೂಡ ತಿರುವು ಹಾಕೋತೀನಿ. ಈ ಚಪಾತಿ ಮಾತ್ರ ಒಂದು ಸೈಡ್ ಬೆಂದಿರ್ತಾವೆ ನೋಡ್ರಿ. ಒಂದು ಸೈಡ್ ಬೆಂದರೂ ಕೂಡ ಒಳಗಡೆ ಮಾತ್ರ ಎಷ್ಟು ಮೆತ್ತಗಿರ್ತಾವೆ ಚಪಾತಿ, ಅಷ್ಟು ಚಂದ ಇರ್ತಾವೆ ನೋಡ್ರಿ. ನೀವು ಮಾಡಿ ತಿಂದರೆ ನಿಮ್ಗೆ ಗೊತ್ತಿರ್ತದೆ ಏನಪ್ಪ ಇದು ಕಚ್ಚಾ ಚಪಾತಿ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇದು ಒಂದು ಸೈಡ್ ಚಂದ ಚಪಾತಿ ಬೇಯಿಸ್ಕೊಂಡಿರ್ತೀವಲ್ಲ, ಅದು ಚಪಾತಿ ಬೆಂದಿರೋ ಚಪಾತಿನ ಅಂತಾರೆ. ಇದು ಎಷ್ಟು ಚಂದ ನಾವು ತಿರುವಿ ತಿರುವಿ ಬೇಯಿಸ್ತೀವಲ್ಲ, ಅದು ಹವೆ ತನ ಒಳಗಡೆ ತನಕ ಮೆತ್ತಗೆ ಬೆಂದಿರ್ತಾವೆ ರೀ. ಅದಕ್ಕೆ ಒಳಗಿಂತ ಚಪಾತಿ ಮೆತ್ತಗೆ ಹವೆ ಮೇಲೆ ಹವೆ ಚಪಾತಿ ಅಂತಾರೆ ನಮ್ಮ ಕಡೆ. ಈಗ ನೋಡಿರಿ ಇದು ಚಪಾತಿ ಕೂಡ ತಿರುವು ಹಾಕಿ ಬೆಂದಿರೋ ಚಪಾತಿ ಮೇಲೆ ಮತ್ತೊಂದು ಚಪಾತಿ ಹಾಕಬೇಕು. ಯಾವಾಗ ಒಂದೊಂದು ಸೈಡ್ ಬೆಂದಿರೋ ಚಪಾತಿ ತಿರುವು ಹಾಕ್ತೇವಲ್ಲ, ಅವಾಗ ಈ ಚಪಾತಿ ರೆಡಿ ಆಗಿರ್ಬೇಕು. ಅವಾಗ ಅದ್ರ ಮೇಲೆ ಚಪಾತಿ ಹಾಕ್ಲಕ್ಕ. ಹಂಗಂದ್ರೆ ನಿಮ್ಗೆ ಹತ್ತು ನಿಮಿಷದಾಗ ನೂರು ನೂರೈವತ್ತು ಚಪಾತಿ ಕೂಡ ಮಾಡ್ಕೋಬೋದು ನೋಡಿರಿ. ಭಾಳ ಫಾಸ್ಟ್ ಆಯ್ತಾವ್ರಿ. ನಿಮ್ಗೆ ಸ್ವಲ್ಪ ನಾನು ವಿಡಿಯೋದಾಗ ಮಾಡತ್ತೀನಲ್ಲ ಹಂಗೆ ಕಾಣತ್ತದ ಖರೆ, ಇಷ್ಟು ಸ್ವಾ ಸ್ಪೀಡ್ದಾಗ ಆಯ್ತಾವ. ಸ್ಟೋವ್ ಮೇಲೆ ಈ ಕಡೆ ಚಪಾತಿ ತಿರುಗುತ್ತಾ ಇರಬೇಕು, ಈ ಕಡೆ ಚಪಾತಿನ ಹಾಕ್ತಾ ಇರಬೇಕು, ಅಷ್ಟು ಫಾಸ್ಟ್ ಆಯ್ತಾವ ನೋಡ್ರಿ. ನಿಮ್ಗೆ ಬೆಂದ ಮೇಲೆ ಕೂಡ ತೋರಿಸ್ತೀನಿ ಹೆಂಗಾಗ್ಯಾವಂತ.
ಯಾರಿಗಾದ್ರೂ ಈ ರೀತಿ ಚಪಾತಿ ಮಾಡೋರಿದ್ರೆ ಖಂಡಿತವಾಗಿ ಟ್ರೈ ಮಾಡಿರಿ, ನಿಮಗೂ ಕೂಡ ಗೊತ್ತಾಯ್ತವ ಎಷ್ಟು ಚಂದ ಚಪಾತಿ ಬರ್ತಾವಂತ. ಈಗ ನಾನು ಇದು ಸೈಡ್ ಕೂಡ ತಿರುವಿ ತಿರುವಿ ಹಾಕಿ ಚಪಾತಿ ಬೇಯಿಸ್ಕೊಳತ್ತೀನಿ ನೋಡಿರಿ. ಇದು ನಮ್ಮ ಕಡೆ ಪದ್ಧತಿಯಲ್ಲಿ ನಾವು ಹವೆ ಚಪಾತಿ ಅಂತೀವಿ, ತಗಡು ಚಪಾತಿ ಅಂತೀವಿ. ಹಾಗಂದ್ರೆ ನೀವು ಕೂಡ ಒಂದು ಸೈಡ್ ಬಂದಿರೋವಂಥ ಚಪಾತಿ ಮಾಡಿ ತಿಂದು ನೋಡಿರಿ, ಗೊತ್ತಾಯ್ತು. ನೀವು ಅನ್ಬೋದು ಕಚ್ಚಾ ಚಪಾತಿ ಅಂತ. ಕಚ್ಚಾ ಚಪಾತಿ ಎಲ್ಲರೇ ಸೂಪರಾಗಿ ಬೆಂದಿರೋವಂಥ ಚಪಾತಿನೇ ಮಾಡಿ ತಿಂದು ನೋಡಿ ಗೊತ್ತಾಯ್ತದೆ ಎಷ್ಟು ಚಂದ ಚಪಾತಿ ಬಂದಾವಂತ. ಇದ್ರ ಜೊತೆ ಪಲ್ಯ, ಯಾವುದೇ ಪಲ್ಯ ಇರಲಿ, ಉದುರು ಬೇಳೆ ಪಲ್ಯ ಇರಲಿ, ನೀವು ಏನು ಪಲ್ಯ ಮನೇಲಿ ಚಪಾತಿ ಜೊತೆ ಕಾಂಬಿನೇಷನ್ ಮಾಡಿ ತಿಂತಿರಲ್ಲ, ಅದೇ ಟೇಸ್ಟಿಯಾಗಿ ಚಪಾತಿ ಜೊತೆಗೆ ಈ ಪಲ್ಯ ಕೂಡ ತಿಂದು ನೋಡಿರಿ, ಗೊತ್ತಾಯ್ತು ಎಷ್ಟು ಸೂಪರಾಗಿ ಚಪಾತಿ ನೋಡಿರಿ. ಒಂದೇ ಸರ್ತಿ ಎಷ್ಟೆಲ್ಲ ಚಪಾತಿಗಳು ಬೆಂದಿರ್ತಾವೆ, ಒಳಗಡೆ ಮಾತ್ರ ಸೂಪರಾಗಿ ಒಂಥರ ಟೇಸ್ಟ್ ಚೆನ್ನಾಗಿರ್ತವೆ. ಈ ರೀತಿ ಮಾಡಿ ನೋಡಿ. ಹಿಂಗೆ ರೀತಿ ಎಲ್ಲ ಚಪಾತಿ ಬೆಂದಿರೋ ಚಪಾತಿ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ನೀವು ಒಂದು ಬುಟ್ಟಿಗಳಲ್ಲಿ ಹಾಕಿ ನೀವು ಊಟ ಮಾಡಿ ನೋಡಿದ್ರೆ ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡ್ರಿ ಅಂತ ಕೇಳ್ಕೊತೀನಿ. ಖಂಡಿತವಾಗಿ ವಿಡಿಯೋ ಟ್ರೈ ಮಾಡಿ ನೋಡಿ, ನೋಡಿಕೊಂಡು ಈ ರೀತಿ ಕೂಡ ಚಪಾತಿ ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ. Thank you for watching. Bye bye.